ಕುಡಿಯುವ ನೀರನ್ನ ಪೂರೈಸಲು ಒತ್ತಾಯಿಸಿ ಚಿಂತಾಮಣಿ ತಾಲೂಕಿನ ಕೋರ್ಲಪರ್ತಿ ಗ್ರಾಮ ಪಂಚಾಯಿತಿ ಕಚೇರಿ ಎದುರು ಪ್ರತಿಭಟನೆ. ಚಿಂತಾಮಣಿ ತಾಲೂಕಿನ ಕೋರ್ಲಪರ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಂಗವಾರಹಳ್ಳಿ ಗ್ರಾಮದಲ್ಲಿ ಕಳೆದ ಮೂರು ನಾಲ್ಕು ತಿಂಗಳುಗಳಿಂದ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದ್ದು, ಈ ವೇಳೆ ನೀರಿನ ವ್ಯವಸ್ಥೆ ಸರಿಪಡಿಸುವಂತೆ ಒತ್ತಾಯಿಸಿ ಸದರಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇದರಿಂದ ಬೇಸತ್ತು ಪ್ರತಿಭಟನೆ ನಡೆಸಲಾಗುತ್ತಿದೆ ಎಂದು ಚಂಗವಾರಹಳ್ಳಿ ಗ್ರಾಮಸ್ಥರು ದೂರಿದ್ರು. ನಮ್ಮ ಗ್ರಾಮದ ನೀರಿನ ವಿಚಾರದಲ್ಲಿ ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ ಪ್ರತಿಭಟನಾಕಾರರು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. Ravikumar, N K S T V four news, Chintamani.
ನೀರಿಲ್ಲ, ನೀರಿಲ್ಲ, ಬೇಕೇ ಬೇಕು, ಬೇಕೇ ಬೇಕು. ಈ ರೀತಿ ಆಗಿದೆ ಸರ್ ನಮ್ಮ ಪ್ರಾಬ್ಲಮ್ಗಳು. ನಾವು ಯಾರ ಹತ್ರ ಹೇಳ್ಕೊಟ್ರೇನು ನಮ್ಮ ಕಷ್ಟ ಸುಖ ಇವತ್ತು ಕೂಡ ಬಗೆಹರಿದಿಲ್ಲ.
ಯಾರು ಬಂದು ಬಗೆ ಹರಿಸೋದೇ ಇಲ್ಲ.
ಬರ್ತಾರೆ, ಹೋಗ್ತಾರೆ, ಏನು
ಬರ್ತಾರೆ ಎಲ್ಲಾರು, ಊರಲ್ಲಿ ನೋಡ್ಕೊಂತಾರೆ, ಹೊರಟೋತಾರೆ, ಯಾರು
ಯಾವಾಗ ಬರ್ತಾರೆ ಹೋಗ್ತಾರೆ.
ಪ್ರಯೋಜನ ಇಲ್ಲ ಸರ್.
ಏನು
ನಮ್ಮ ಕಷ್ಟ
ಬೇರೆ ಊರ್ಗ್
ಮಾಡೋದಿಲ್ಲ, ಕೇಳೋದಿಲ್ಲ.
ಕಾಲಕ್ಕೆ ಯಾರು ಆಗ್ತಾ ಇಲ್ಲ.
ಊರ್ಗ್ ಯಾರೋ ದೊಡ್ಡ ಮನುಷ್ಯರಿಲ್ಲ ಅಂತ ಕೇಳ್ತಾರೆ.
ಈ ರೀತಿ ಆಗ್ಬಿಟ್ಟಿದೆ ಸರ್ ನಮ್ಮ ಬದುಕು, ಬದುಕೆ
ಹಾ, ಓಟ್ ಹಾಕಲ್ಲ ನೀವು, ಕೇಳ್ರಿ ಹೋಗಿ ಪಂಚಾಯತಿಯಲ್ಲಿ ಅಂತ
ಹೋಗ್ರಿ,
ಭಂಡಾರ ಆಗ್ಬಿಟ್ಟಿದೆ.
ಕೇಳ್ತಾರೆ.
ಓಟ್ ಹಾಕ್ತೀವಿ. ಮಾತ್ರ ಬೇಗ ಬಂದ್ಬಿಡ್ತಾರೆ.
ಆದಷ್ಟು ಇ ಒ ಸಾಹೇಬರು ಇಲ್ಲ ತಹಸೀಲ್ದಾರ್ ಸಾಹೇಬರು ಬರೋವರೆಗೂ ನಾವು ಒಂದು ಕಿಂಚಿತ್ತೂ ಕಾಲ್ ತೆಗೆಯೋದಿಲ್ಲ ಸರ್.
ಹಾಕ್ರಿ ನಮ್ಗೆ ಓಟು. ಹೋಗಲ್ಲ,
ನಾವು ಇ ಒ ಸಾಹೇಬ್ರೇ ಬರಲಿ, ಇ ಒ ಸಾಹೇಬ್ರು ಬಂದು ನಮ್ಗೆ ಹೊಸದಾಗಿ ಒಂದು ಬೋರ್ವೆಲ್ ಕೊಡಿಸಿದ್ರೆ ನಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಸರ್.
ನಾವ್ ಹೋಗಲ್ಲ. ಅವ್ರು ಗಂಡಸ್ರು ಹೋದ್ರು ಹೆಂಗಸ್ರು ಹೋಗಲ್ಲ.
ಈ ರೀತಿ ನಾವು ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ ಸರ್.
ತುಂಬಾ ಬಾಧೆ ಹೋಗ್ಬಿಟ್ಟಿದೆ ಸರ್ ನೀರಿಗೆ ಮಾತ್ರ ನಮ್ಗೆ.
ತುಂಬಾ ಅನಾನುಕೂಲ ಸರ್.
ಬೋರ್ಗಳೆಲ್ಲ ಅವ್ರ ಸ್ವಂತ ಬೋರ್ಗಳ ಹತ್ರ ಹೋದ್ರೆ ಅವ್ರೇನ್ ಬಿಡ್ತಾರ ಸರ್? ಬಿಡಲ್ಲ,
ಪ್ರೈವೇಟ್ ಬೋರ್ಗಳ ಹತ್ರ ಹೋದ್ರೆ ಎತ್ಕೊಂಡು ಬರೋಕ್ಕೆ ಅವ್ರು ಬಿಡೋದಿಲ್ಲ ಸರ್.
ಬಿಡಲ್ಲ ಸರ್.
ಯಾಕೆ ನೀವು ಇಲ್ಲಿ ಬರ್ತೀರಾ, ಹೋಗ್ರಿ.
ಬೇರೆ ಊರ್ಗ್ ಹೋಗಿ ಎತ್ಕೊಂಡ್.